ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಸುಸ್ವಾಗತ. ಇವತ್ತಿನ ದಿನ ಭಗವದ್ಗೀತೆಯ ಶ್ಲೋಕಗಳನ್ನು ತಿಳ್ಕೊಳ್ಳೋಣ ಮತ್ತು ಅದರ ಬಗ್ಗೆ ಚರ್ಚಿಸೋಣ. ದಿನನಿತ್ಯವಾಗಿ ಶ್ಲೋಕಗಳು ಬರ್ತಾ ಇರ್ತವೆ ಮತ್ತು ದಿನನಿತ್ಯವಾಗಿ ಶ್ಲೋಕಗಳನ್ನು ತಿಳಿಸ್ತಾ ಹೋಗ್ತಾ ಇದ್ದೀನಿ ಮತ್ತು ನಿಮ್ಮ ಜೀವನವನ್ನು ರೂಪಿಸ್ಕೊಳ್ಳೋಕೆ ಈ ಶ್ಲೋಕಗಳನ್ನು ಸಂಪೂರ್ಣವಾಗಿ ನೋಡಿ ಮತ್ತು ಎಲ್ಲಾದರೂ ವಿಡಿಯೋನ ಸ್ಕಿಪ್ ಮಾಡದೇನೆ ನೋಡಿ. ಯಾಕಂದರೆ ನೀವು ಒಂದು ಸಣ್ಣ ಸ್ಕಿಪ್ ಮಾಡಿದರೆ ಅಮೂಲ್ಯವಾದ ಶ್ಲೋಕಗಳನ್ನು ಕಳ್ಕೋಬೇಕಾಗುತ್ತೆ. ಹಾಗಾಗಿ ನೀವು ದಿನನಿತ್ಯವಾಗಿ ಶ್ಲೋಕಗಳನ್ನು ಜಪ ಮಾಡಿ ಅದರ ಬಗ್ಗೆ ತಿಳ್ಕೊಳ್ಳಿ ಮತ್ತು ನಿಮ್ಮ ಜೀವನವನ್ನು ರೂಪಿಸಿಕೊಳ್ಳಿ. ಮತ್ತು ಇವತ್ತಿನ ದಿನ ಭಗವದ್ಗೀತೆಯ 43ನೇ ಮತ್ತು 44ನೇ ಶ್ಲೋಕಗಳನ್ನು ತಿಳ್ಕೊಳ್ಳೋಣ ಮತ್ತು ಅದರ ಬಗ್ಗೆ ಚರ್ಚಿಸೋಣ. ದಿನನಿತ್ಯವಾಗಿ ನೀವು ಶ್ಲೋಕಗಳು ಜಪ ಮಾಡಿದರೆ ನಿಮ್ಮ ಜೀವನದಲ್ಲಿ ಏನಾದರೂ ಸ್ವಲ್ಪ ಚೇಂಜಸ್ ಕಾಣಬಹುದು. ಹಾಗಾಗಿ ಶ್ಲೋಕಗಳನ್ನು ಸಂಪೂರ್ಣವಾಗಿ ನೋಡಿ. ಇವತ್ತಿನ 43 ಮತ್ತು 44ನೇ ಶ್ಲೋಕದಲ್ಲಿ ಏನು ವಿಶೇಷ ಇದೆ ಮತ್ತು ಅದರಲ್ಲಿ ಬರುವ ಶ್ಲೋಕಗಳು ನಮ್ಮ ಜೀವನಕ್ಕೆ ಏನು ಸಂಬಂಧಪಡುತ್ತೆ ಅನ್ನೋದು ಇವತ್ತು ತಿಳ್ಕೊಳ್ಳೋಣ. ಎಲ್ಲರೂ ಬನ್ನಿ. ಮತ್ತು ನಾವು ದಿನನಿತ್ಯವಾಗಿ ಶ್ಲೋಕ ಪ್ರಾರಂಭ ಮಾಡೋದಕ್ಕಿಂತ ಮೊದಲು ನಾವು ಕೃಷ್ಣನ ಒಂದು ಶ್ಲೋಕ ಹೇಳಿ ಮುಂದಿನ ಪ್ರಾರಂಭ ಮಾಡ್ತೀವಿ. ಯಾವುದಪ್ಪ ಅಂತ ತಿಳ್ಕೊಂಡ್ರೆ ಕೃಷ್ಣನ ಒಂದು ಶ್ಲೋಕ ಮತ್ತು ಅವರ ಜಪ ಮಾಡಿ ಮುಂದಿನ 43 ಮತ್ತು 44ನೇ ಶ್ಲೋಕಕ್ಕೆ ಹೆಜ್ಜೆ ಇಡೋಣ. ಬನ್ನಿ, ಒಂದು ಸಣ್ಣದ ಒಂದು ಕೃಷ್ಣನ ಶ್ಲೋಕ. ಓಂ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ನಮೋ ನಮಃ. ಈ ಶ್ಲೋಕವನ್ನು ದಿನನಿತ್ಯವಾಗಿ 11 ಬಾರಿ ಜಪ ಮಾಡಿ ಮತ್ತು ನಿಮ್ಮ ಕಾರ್ಯಸಿದ್ಧಿಗೆ ನೀವು ಹೋಗಿ. ನಿಮ್ಮ ಏನಾದರೂ ತಕರಾರು ಅಥವಾ ಏನಾದರೂ ನಿಮಗೆ ಕಷ್ಟ ಅಂತ ಉಂಟಾದಾಗ ಈ ಶ್ಲೋಕ ನಿಮಗೆ ಅಲ್ಲಿ ಪವರ್ ಬಿಡುತ್ತೆ. ಹಾಗಾಗಿ ಇದು ಪವರ್ಫುಲ್ ಶ್ಲೋಕ ಆಗಿರುತ್ತೆ. ದಿನನಿತ್ಯವಾಗಿ 11 ಬಾರಿ ಜಪ ಮಾಡೋಗಿ ನಿಮ್ಮ ಒಳ್ಳೆಯ ದಿನದಲ್ಲಿ ಒಳ್ಳೆಯ ಸಂದರ್ಶನ ಕೊಡೋದು ಆಗುತ್ತೆ. ಇವತ್ತಿನ ದಿನ ಏನು ವಿಶೇಷ ಶ್ಲೋಕಗಳಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. 43ನೇ ಶ್ಲೋಕ ಏನಿದೆ ಅಂತ ತಿಳಿಸ್ತೀನಿ ಬನ್ನಿ. 43ನೇ ಶ್ಲೋಕ ಏನಿದೆ ಅಂದರೆ, ಯಾಮ್ಯಾಮ್ಯಂ ಪುಷ್ಪತಾತಂ ವಚಂ ಪ್ರವದ್ಯಾನಸ್ಯಂ ವಿಪಚಿತಂ ವಿದಾರ್ವತ್ತಂ ಪಾರ್ಥಂ ನೈನಂ ದಸ್ತಾತಿ ವಾದೀನಂ ಕಾಮಸ್ಯನಂ ತಂ ಸ್ವರ್ಗಪರಂ ಜನ್ಮಕರಂ ಫಲ ಪ್ರದಾಪಂ ಕ್ರಿಯ ವಿಷಯಭೌಲಾಂ ಭೋಗೆ ಸ್ವಚ್ಛಗ್ರತಿಂ ಪ್ರತಿ. ಇದರ ಅರ್ಥ ಏನಂದರೆ, ಅಲ್ಪಜ್ಞಾನಿಗಳಾದವರು ವೇದಗಳಲ್ಲಿನ ಹೂವಿನಂತಹ ಮಾತುಗಳಿಗೆ ಮಹತ್ವಗೊಳ್ಳುತ್ತಾರೆ. ಈ ಮಾತುಗಳು ಸ್ವರ್ಗಲೋಕದ ಪ್ರಾಪ್ತಿ, ಒಳ್ಳೆಯ ಜನ್ಮ, ಅಧಿಕಾರ ಮೊದಲಹೂಗಳಿಗಾಗಿ ಹಲವಾರು ಕಾಮ್ಯ ಕರ್ಮಗಳನ್ನು ಶಿಫಾರಸು ಮಾಡುತ್ತವೆ. ಇಂದ್ರಿಯ ತೃಪ್ತಿಯ ಮತ್ತು ಶ್ರೀಮಂತ ಜೀವಿಗಳನ್ನು ಬಯಸಿ ಇದಕ್ಕಿಂತ ಹೆಚ್ಚಿನದ್ದು ಏನಿಲ್ಲ ಎಂದು ಅವರು ಹೇಳುತ್ತಾರೆ. ಅಂದರೆ ನಾವು ಕರ್ಮದ ಫಲ ಮತ್ತು ಕರ್ಮಯೋಗದ ಫಲವನ್ನು ಯೋಚಿಸಿದಾಗ, ಅದ್ರ ಬಗ್ಗೆ ತಿಳ್ಕೊಂಡಿದಾಗ ನಮ್ಗೆ ಏನು ಅಂತ ಬಂದಾಗ ಮತ್ತು ಜನ್ಮ ಫಲ ಮತ್ತು ಕರ್ಮದ ಫಲವನ್ನು ತಿಳ್ಕೊಳ್ಬೇಕು. ಮತ್ತು ಅದರಲ್ಲಿನ ಅವರ ಮಾತುಗಳು, ಸ್ವರ್ಗಲೋಕದ ಅವರ ಮಾತುಗಳು ಹೂವಿನಂತಹ ಮಾತುಗಳಾಗಿರ್ತವೆ ಮತ್ತು ಅವರಿಗೆ ಒಂದು ದೊಡ್ಡ ಅಧಿಕಾರ ಕೊಟ್ಟಿರ್ತಾರೆ. ಜೀವನದ ಪ್ರಾಮಾಣಿಕ ಮತ್ತು ಪ್ರಾಣಿಯ ಮತ್ತು ಯಾವುದೇ ತರಹದ ಕಲ್ಪವೃಕ್ಷ ಇಲ್ಲದೆ ಅವರನ್ನು ರೂಪಿಸಿಕೊಳ್ಬೇಕು ಅಂತ ಅವರು ಹೇಳ್ತಿದ್ದಾರೆ. ಮತ್ತು ಸಾಮಾನ್ಯ ಜನರು ಅಷ್ಟು ಬುದ್ಧಿವಂತರಲ್ಲ. ತಮ್ಮ ಅಜ್ಞಾನದಿಂದಾಗಿ ಅವರು ವೇದಗಳ ಕರ್ಮಕಾಂಡ ಭಾಗಗಳಲ್ಲಿ ಹೊಗಳಿರುವ ಫಲಾಕಾಂಕ್ಷಿ ಕರ್ಮಗಳಲ್ಲಿ ಆಸಕ್ತರಾಗಿರುತ್ತಾರೆ. ಸ್ವರ್ಗದಲ್ಲಿ ಮಧುಪಾನ, ಸ್ತ್ರೀ ಸುಖಗಳಿಗೆ ಪರಮಾಕಾಶ, ಪ್ರಾಮಾಣಿಕೆ, ವೈಭವ ಇವುಗಳ ಸರ್ವೇ ಸಾಮಾನ್ಯ ಅಜ್ಞಾನಗಳಿಗೆ ಸ್ವರ್ಗದಲ್ಲಿ ಭೋಗ ಜೀವದಿಂದ ಇಂದ್ರಿಯ ತೃಪ್ತಿ ಪಡೆಯುವ ಸಲಹೆಗಳಿಗಿಂತ ಬೇರೇನು ಬೇಡ ಅಂತ ಹೇಳ್ತಾರೆ. ಅಂದರೆ ನಾವು ಅದರಲ್ಲಿ ಸ್ವರ್ಗದಲ್ಲಿ ಏನೂ ಇಲ್ಲ, ಮತ್ತೆ ಅದರಲ್ಲಿ ಬರುವ ಏನಪ್ಪ ಅಂದರೆ ಸ್ತ್ರೀಯ ಸುಖ ಆಗಲಿ ಏನೇ ಆಗಲಿ ಅದ್ರ ಬಗ್ಗೆ ಅಲ್ಲಿ ಏನು ಮಾತಾಡೋದಿಲ್ಲ ಮತ್ತು ಅಲ್ಲಿ ಬೇರೆ ಏನು ಕೊಡೋದಿಲ್ಲ ಮತ್ತು ಅಲ್ಲಿನ ಸ್ವರ್ಗದಲ್ಲಿನ ಏನೇನಾಗಲಿ ಅದನ್ನು ಬಿಟ್ಟು ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ ಶ್ರೀ ಕೃಷ್ಣ ಪರಮಾತ್ಮ. ಮತ್ತು ಸೇರಲು ಹಲವು ಯೋಗಗಳು, ಮುಖ್ಯವಾಗಿ ಜ್ಯೋತಿಷ್ಯದಂ ಯೋಗಗಳಲ್ಲಿ ಹೇಳಿದೆ. ಸ್ವರ್ಗಲೋಕಕ್ಕೆ ಏರಬೇಕೆಂದು ಬಯಸುವ ಯಾರೇ ಆಗಲಿ ಈ ಯುಗಗಳನ್ನು ಮಾಡಬೇಕೆಂದು ಹೇಳಿದೆ. ಅಲ್ಪಜ್ಞಾನಿಗಳು ವೇದಜ್ಞಾನದ ಸಂಪೂರ್ಣ ಗುರಿಯೇ ಎಂದು ಭಾವಿಸಿಕೊಂಡು ಬಿಟ್ಟಿರುತ್ತಾರೆ. ಇಂತಹ ಅನುಭವಗಳಿಗೆ ಕೃಷ್ಣ ಪ್ರಜ್ಞೆಯ ದುಡಿಕರೆಯದಲ್ಲಿ ನಿಲ್ಲುವುದು ಬಹು ಕಷ್ಟ. ಅಂದರೆ ಅಲ್ಲಿನ ಸ್ವರ್ಗ ಲೋಕಕ್ಕೆ ಏನಾದರೂ ಹೆಜ್ಜೆ ಇಡಬೇಕಂದ್ರೆ ಅಲ್ಪಜ್ಞಾನಿಗಳು, ಜ್ಞಾನಗಳು ಮತ್ತು ಇಂತಾದ ಮುಂತಾದ ಗುರಿಗಳನ್ನು ಮಾಡಿಕೊಂಡವರು ಮಾತ್ರ ಅಲ್ಲಿಗೆ ಹೋಗೋಕೆ ಆಗುತ್ತೆ. ಮತ್ತು ಅದರಲ್ಲಿ ಬರುವ ಒಂದು ದೊಡ್ಡ ಹೇಳಿಕೆಯನ್ನು ಹೇಳಿದ್ದಾರೆ. ಮತ್ತು 44ನೇ ಶ್ಲೋಕ ಏನಪ್ಪ ಅಂದರೆ, 43ನೇ ಶ್ಲೋಕ ಏನಪ್ಪ ಅಂದರೆ, ಭೋಗೈ ಸತ್ವಂ ಯರ್ರಂ ಪ್ರತ್ಯಕ್ತನಂ ತದ್ವಾ ವೃತ್ತಚಂ ಸಂಹ ವ್ಯವಸಾಯತ್ಮಕಂ ಬುದ್ಧಿತ್ವಂ ಸಮರ್ಧನ್ ವೇದಯತೇವಂ. ಇದರ ಅರ್ಥ ಏನಂದ್ರೆ, ಭೋಗ ಮತ್ತು ಪ್ರಾಪಂಚಿಕ ಸಂಪತ್ತಿಗೆ ಅತಿಯಾಗಿ ಅಂಟಿಕೊಂಡವರಲ್ಲಿ ಮತ್ತು ಇಂತಹ ವಿಷಯಗಳಿಂದ ಚಿತ್ರಭ್ರಮಣೆಯದರಲ್ಲಿ ಭಗವಂತನ ಭಕ್ತಿ ಸೇವೆಗಾಗಿ ದುಡಿ ಸಂಕಲ್ಪವು ಮಾಡಿಕೊಡುವುದಿಲ್ಲ. ಅಂದರೆ ಈಗ ಏನಾದರೂ ದುಡ್ಡಿಂದನೇ ಬಿದ್ದರು, ಆಸ್ತಿ ಅಂತಸ್ತು ಬೇಕಂದವ್ರಿಗೆ ಯಾವತ್ತಿಗೂ ಕೂಡ ಅವರು ಭಕ್ತಿ, ದೇವರ ಭಕ್ತಿ ಸೇವೆಗಾಗಿ ದುಡೋ ಸಂಕಲ್ಪವು ಮಾಡುವುದಿಲ್ಲ. ಅಂದರೆ ಬರೇ ದುಡ್ಡು, ಆಸ್ತಿ, ಅಂತಸ್ತಿನ ಶ್ರೀಮಂತಿಕೆಯನ್ನು ಹೊಂದಿರೋರು ಯಾವತ್ತಿಗಾಗಲಿ ದೇವರನ ಒಂದು ಭಕ್ತಿಯಿಂದ ಒಂದು ದೃಢ ಸಂಕಲ್ಪವು ತೆಗೆದುಕೊಳ್ಳೋಕ್ಕೂ ಆಗಲ್ಲ, ಅದರ ಒಂದು ಭಕ್ತಿಯನ್ನು ಮಾಡಿಕೊಳ್ಳೋಕ್ಕೂ ಆಗಲ್ಲ ಅಂತ ಶ್ರೀ ಕೃಷ್ಣ ಪರಮಾತ್ಮ 43ನೇ ಶ್ಲೋಕದಲ್ಲಿ ಹೇಳಿದ್ದಾರೆ. ಇದರ ಅರ್ಥ ಏನಂದ್ರೆ, ಸಮಾಧಿ ಅಂದರೆ ಅಚಲ ಮನಸ್ಸು, ವೇದ ನಿಘಂಟವಾದ ನಿರುಕ್ತಿಯು ಸಮಗ್ಯ ಅಧ್ಯಾತ್ಮಸ್ಥನಿಸ್ತೆ ಅತ್ಮತ್ಮ ಯಥಸ್ಥ ಮಮ ಎಂದು ಹೇಳುತ್ತಾರೆ. ಹೀಗಂದರೆ ಆತ್ಮದ ಅರಿವಿಗಾಗಿ ಮನಸ್ಸು ಸ್ಥಿರವಾದಾಗ ಇದಕ್ಕೆ ಸಮಾಧಿ ಎಂದು ಹೆಸರು. ಏಕ ಇಂದ್ರಿಯ ಸುಖದಲ್ಲಿ ಹಸ್ತಕರಾಗುವವರಿಗೆ ಮತ್ತು ಇಂತಹ ಶೈಕ್ಷಣಿಕ ವಿಷಯಗಳಿಂದ ಗೊಂದಲಕ್ಕೊಳಗಾಗುವವರಿಗೆ ಸಮಾಧಿಯ ಎಂದಿಗೂ ಸಾಧ್ಯವೇ ಇಲ್ಲ. ಇವರ ಭೌತಿಕ ಶಕ್ತಿಯ ಪ್ರಕ್ರಿಯೆಯಿಂದ ಸ್ವಲ್ಪ ಹೆಚ್ಚು ಕಡಿಮೆ ಕಂಡಿನೇ ಏರೆ. ಅಂದರೆ ನಾವು ಆತ್ಮವನ್ನು ಸಮಾಧಿಯನ್ನು ದೇಹವನ್ನು ಬಿಟ್ಟು ಆಮೇಲೆ ಏನಂತೀವಿ, ಅದು ಸಮಾಧಿ ಅಂತ ಹೇಳ್ತೀವಿ. ಹೆಸರನ್ನು ಹೇಳಲ್ಲ, ಅದು ಸಮಾಧಿ ಸಮಾಧಿ ಅಂತ ಏನು ಹೇಳ್ತೀವಿ. ಆದರೆ ಶ್ರೀ ಕೃಷ್ಣ ಪರಮಾತ್ಮ ಏನು ಹೇಳ್ತಿದ್ದಾರೆ ಅಂದರೆ, ನೀವು ಒಂದು ಅತಿಯಾದ ಒಂದು ದೇಹವನ್ನು ತಿಳ್ಕೊಂಡಿದಾಗ ಆ ದೇಹ ಲಾಸ್ಟಿಗೆ ಒಂದು ಇಂದ್ರಿಯಗಳಿಂದ ಮತ್ತು ತೃಪ್ತಿ ಆಸ್ತಿಕರಿಂದ ತೆಗೆದುಕೊಂಡು ಹೋಗಿರುತ್ತೆ. ಆಮೇಲೆ ಅದನ್ನು ಬಿಟ್ಟು ಕೊಡುವುದಾಗ ಅವಾಗ ಹೇಳುತ್ತೆ ನಾವು ಸಮಾಧಿ ಸಮಾಧಿ ಅಂತ ಹೇಳ್ತೀವಿ. ಆದರೆ ಅವ್ರು ಏನಂತಿದ್ದಾರೆ ಅಂದರೆ, ಆತ್ಮಗಳಲ್ಲಿ ಒಂದಿಷ್ಟು ಸಮಾಧಿಯಲ್ಲಿ ದೇಹ ಮಾತ್ರ ಸಮಾಧಿ ಆಗುತ್ತೆ, ಯಾವತ್ತಿಗೂ ಆತ್ಮ ಆಗೋದಿಲ್ಲ. ಮತ್ತು ಆತ್ಮ ಅರಿವಿಗಾಗಿ ಮನಸ್ಸು ಸ್ಥಿರವಾದಾಗ, ಅಂದರೆ ಆತ್ಮವನ್ನು ಈಗ ಒಂದೇನಾದರೂ ಒಂದು ಬಟ್ಟೆ ತಗೊಂಡಿರ್ತೀವಿ, ಆ ಬಟ್ಟೆ ಸ್ವಲ್ಪ ಕಲರ್ ಹೋಗ್ಲಿ ಏನೇ ಹೋಗ್ಲಿ ಅದನ್ನು ನಾವು ಎದಕ್ಕಾದರೂ ಕೊಡ್ತೀವಿ, ಇಲ್ಲಾಂದರೆ ಬಿಸಾಕ್ಬಿಡ್ತೀವಿ. ಅದೇ ಥರ ಆತ್ಮಕ್ಕೂ ಒಳಗಡೆ ಅದರದ ಒಂದು ಇದಿರುತ್ತೆ, ಶಕ್ತಿ ಇರುತ್ತೆ. ಆ ಶಕ್ತಿ ಈ ದೇಹದನ್ನು ರೂಪಿಸಿ ಮತ್ತು ಅದನ್ನು ಹೊರಗೆ ಎಲ್ಲ ಜಗತ್ತನ್ನು ಸುತ್ತೇರಿಸಿದಾಗ ಅದನ್ನು ಸದ್ಗೊಳಿಸ್ತದೆ. ಅಂದರೆ ಆತ್ಮವನ್ನು ನಮ್ಮನ್ನು ಶಕ್ತಿಯನ್ನು ಸ್ವಲ್ಪ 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 ಆಗಿ ಶಕ್ತಿಯನ್ನು ಕಳ್ಕೊಂಡಿರುತ್ತೆ. ಹಾಗಾಗಿ ಆತ್ಮವನ್ನು ಇನ್ನೊಂದು ದೇಹಕ್ಕೆ ಹೋಗೋ ತನಕ ಅದನ್ನು ಅದರಲ್ಲೇ ಹಳೆ ದೇಹದಲ್ಲೇ ಇರುತ್ತೆ. ಆಮೇಲೆ ಆ ದೇಹವನ್ನು ಬಿಟ್ಟು ಬೇರೆ ಕಡೆ ಯಾವುದೋ ಒಂದು ಹೊಸ ದೇಹವನ್ನು ಹುಡುಕೊಳ್ಳುತ್ತೆ. ಹಾಗಾಗಿ ಯಾವತ್ತಿಗೂ ನಾವು ಏನನ್ನಾಗಲಿ ನಮ್ಮ ಜೀವನದಲ್ಲಿ ನಾವು ಏನೇನು ಪಡ್ಕೊಳ್ಬೇಕು, ಏನೇನು ಇರಬೇಕು ಅನ್ನೋದು ಎಲ್ಲ ನಮಗೆ ಇಮಿಡಿಯೇಟ್ಲಿ ಗೊತ್ತಾಗುತ್ತೆ ಅನ್ನೋದಕ್ಕೆ ಈ ಭಗವದ್ಗೀತೆಯನ್ನು ನಾವು ತಿಳ್ಕೋಬೇಕು. ಮತ್ತು ಇವತ್ತಿನ 42ನೇ ಮತ್ತು 43ನೇ ಶ್ಲೋಕಗಳನ್ನು ತಿಳ್ಕೊಂಡಿದ್ರಿ ಮತ್ತು ಅದರ ಬಗ್ಗೆ ಚರ್ಚಿಸಿದ್ದೀವಿ. ಮತ್ತು ದಿನನಿತ್ಯವಾಗಿ ಶ್ಲೋಕಗಳನ್ನು ನೀವು ತಿಳ್ಕೊಂಡು ಬಂದಿದ್ದೀರ. ಮತ್ತು ನೀವು ಒಂದು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಗೆ ಏನಾದರೂ ತಿಳಿದಿಲ್ಲ ಅಂದರೆ ಕಮೆಂಟ್ ಮಾಡಿ ಮತ್ತು ಅದ್ರ ಬಗ್ಗೆ ಚರ್ಚಿಸೋಣ. ಮತ್ತು ಏನನ್ನಾದರೂ ತಪ್ಪಾಗಿ ನಾನು ನಿಮಗೆ ಮಾಹಿತಿ ಕೊಟ್ಟರೆ ನನ್ನನ್ನು ಎಲ್ಲರಿಂದ ಕ್ಷಮಿಸಿ. ಮತ್ತು ನಾವು ಯಾಕಪ್ಪ ಅಂದರೆ ಭಗವದ್ಗೀತೆಯಲ್ಲಿ ಬರುವ ಹಳೆ ಕನ್ನಡದಲ್ಲಿ ಇರ್ತವೆ ಶ್ಲೋಕಗಳು, ಹಾಗಾಗಿ ಬಿಡಿಸಿ ಬಿಡಿಸಿ ಹೇಳೋಕ್ಕೆ ಆಗಲ್ಲ, ಸತತ ಹೀಗೆ ಹೇಳ್ತಾ ಇರಬೇಕು. ಹಾಗಾಗಿ ಶ್ಲೋಕಗಳನ್ನು ಸ್ವಲ್ಪ ಅಲ್ಪ ಸ್ವಲ್ಪ ಜ್ಞಾನಿಗಳಾಗಿದ್ದೀವಿ ನಾವು. ಹಾಗಾಗಿ ಸಂಪೂರ್ಣ ಜ್ಞಾನ ನಿಮ್ಗೆ ತಿಳ್ಕೊಂಡು ಆ ಭಗವದ್ಗೀತೆಯ ಶ್ಲೋಕಗಳನ್ನು ನಾನು ನಿಮ್ಗೆ ಹೇಳ್ತಾ ಇರ್ತೀನಿ. ಮತ್ತು ನೀವು ಶ್ಲೋಕಗಳನ್ನು ಕೇಳಿ, ಶ್ಲೋಕಗಳನ್ನು ಪ್ರಾಕ್ಟೀಸ್ ಮಾಡಿ, ಶ್ಲೋಕಗಳು ಯಾವ ಥರ ಹೇಳಬೇಕು ಅಂತ. ಮತ್ತು ದಿನನಿತ್ಯವಾಗಿ ಶ್ಲೋಕಗಳು ಬರ್ತಾ ಇರ್ತವೆ. ಮತ್ತು ನಿಮ್ಮ ಒಂದು ಜೀವನವನ್ನು ರೂಪಿಸ್ಕೊಳ್ಳಿ. ನಮ್ಮ ಒಂದು ಭಗವದ್ಗೀತೆಯನ್ನು ನೀವು ಒಂದು ಪುಸ್ತಕ ತಗೊಳ್ಳಿ ಮತ್ತು ಅದರ ಒಂದು ಏನಿದೆ ಅಂತ ಜ್ಞಾನ ತಿಳ್ಕೊಳ್ಳಿ.
ಮತ್ತು ಅಷ್ಟು ಆಗಿಲ್ಲಪ್ಪ, ಬುಕ್ ತೊಗೊಂಡು ಓದೋಕ್ಕೂ ಆಗಿಲ್ಲ ಅಂದರೆ ನೀವು ಒಂದು ಏನನ್ನಾದರೂ ನಮ್ಮಂಥ ಭಗವದ್ಗೀತೆ ಹೇಳೋರಂದ್ರು ಸಂಪೂರ್ಣವಾಗಿ ಮತ್ತು ನೀವು ದಿನನಿತ್ಯವಾಗಿ ಶ್ಲೋಕಗಳನ್ನು ಪ್ರಾಕ್ಟೀಸ್ ಮಾಡಿ. ಮತ್ತು ಇವತ್ತಿನ ಒಂದು ಭಗವದ್ಗೀತೆ ಮುಕ್ತಾಯಗೊಳಿಸೋಕ್ಕಿಂತ ಮೊದಲು ಒಂದು ಕೃಷ್ಣನ ಜಪ ಮಾಡಿ ಮುಗಿಸೋಣ. ಕೃಷ್ಣನ ಜಪ ಮಾಡೋಣ. ಹರೇ ಕೃಷ್ಣ ಹರೇ ರಾಮ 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 ಹರೇ ಕೃಷ್ಣ ಹರೇ ಕೃಷ್ಣ ಹರೇ ರಾಮ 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 ಹರೇ ಕೃಷ್ಣ. ಎಲ್ಲರಿಗೂ ನಮಸ್ಕಾರ, ರಾಧೆ ರಾಧೆ. ಇವತ್ತಿನ ಶ್ಲೋಕಗಳನ್ನು ಇಲ್ಲಿಗೆ ಮುಕ್ತಾಯಿಸಿಗೊಳಿಸೋಣ ಮತ್ತು ಭಗವದ್ಗೀತೆಯನ್ನು ಮುಂದಿನ 44ನೇ ಮತ್ತು 45ನೇ ಶ್ಲೋಕಕ್ಕೆ ಎಲ್ಲರಿಗೂ ಬರ ಮಾಡ್ಕೋತೀರಿ. ಎಲ್ಲರೂ ಬನ್ನಿ. ಓಕೆ, ಎಲ್ಲರಿಗೂ ನಮಸ್ಕಾರ.